ಹೊತ್ತು ಹೊಂಡ ತಕ್ಕ ಒಟ್ಟ ತನಗಿ ಮಾಡ್ಲಾರದ ಗಪ್ಪು ಕುತ್ತ ಹಾಡ ಕೇಳೋ ದಗದ ನಿಮ್ಮದಿಲ್ಲ ಈ ಮೂರು ಮಂದಿನ ಗಂಡ ಹಾಡವ್ರನ್ನ ಮೆಟ್ಟಿ ಹಚ್ಚು ತಗದು ನಾಂದ ಕರಿಯ್ ಕರಿ ನಾವೇ ದುಡಿಯೋದು ನಾವೇ ಊಟ ಮಾಡ Yeah,

ನನಗ ಕೋನಾಯಲು ಯಾವಲ್ಲಿ ಇರುತ್ತಾನ ಹೇಳ್ತಾರೆ ತನ ಮತ್ತು ಹೇಳ್ತಾರ ಬಂಗಿ ಭಾರ ಏನ ಗಣಪತಿ ಗಣಪತಿ ಸ್ತೋತ್ರ ಮಾಡ್ಲಾತ್ಯಾರ ಅಂದ್ರೆ ಭಾಳ ಕೇಳೋದು ಬೇಡ ಹೇಳಿ ಕೇಳೋದು ಎಗ್ ಎಳ್ ಗಿಗ್ ಹೇಳಿ ಈ ಕಡೆ ಎಲ್ಲ ವಿಷಯಗಳು ಗೊತ್ತಾದವು ಭಾಳ ಭಾಳ ತಿರುವಿ ಹಾಕೋದ್ ಚಲೋ ಅಲ್ಲ ಬಡವ್ರು ಎಗ್ಳ ಬಂಗಿ ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದೆನಿತ್ತು ಹೇಳತ್ತೀರಪ್ಪ ಅಂದ್ರೆ ನಮ್ಮ ಸರಿ ಜೋಡಿ ಕಲಾವಿದರ ಕಂಡದಳದವರು ಹೌದಿ ಗಣಪತಿ ಸ್ತೋತ್ರ ಮಾಡೇರಿ ಮಾಡ್ಯಾರ ಮಾಡಲ್ಲ ಗಣಪತಿಯನ್ನು ಅವನ ಮಗನು ಏನ ಅಪ್ಪನ ಮಗನು ಇಟ್ಟ ವಿಷಯ ಬಿಡುಗಡೆ ಆಗಲಿ ಮುಂದಿನ ಸಂಧಿ ಹೌದ ಹೌದಲ್ಲ ತಿಂಗೆ ಏನ ಅವನ ಮಗಾನು ಏನ ಅಪ್ಪನ ಮಗನು ಅಪ್ಪನ ಅಂದ್ರೆ ಅದಾ ನಂದ್ರ ವಾರ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ತಿಥಿ ಯಾವ್ದಿತ್ತು ದಿನಾಂಕ ಯಾವ್ದಿತ್ತು ಇಸ್ವಿ ಯಾವ್ದಿತ್ತು ಏನ ಅಪ್ಪನ ಮಗ ಅದಂದ ಅಂದ್ರ ಹೌದ ಹೌದಾಕಾದಿತ್ತು ಅವನ ಮಗ ಅನ್ನೋ ಹಂದ್ ಅಂದ್ರ ಏನಾಗ್ತದ್ರಿ ಹುಮನನಾಗ ಸಣ್ಣಾಗಿ ನಡಿ ಮಗ ಅಂಡ ಜಕ್ಕೊಂಡು ಹೋಗ್ತಾನಿ ಮಿರಿಗಿ ಊರಾಗ ಹೌದು ಹೌದಾ ಈಗ ಹೆಂಗ ಗೊತ್ತಿರ್ಲ ದೈಮದವ್ರ ಹೊತ್ತು ಹೊಂಡು ತಕ್ಕ ಹೊಟ್ಟ ದನಗಿ ಮಾಡಲಾರ್ದ ಗಪ್ಪ ಕುತ್ತ ಹಾಡ ಕೇಳೋ ತಗದು ನಿಮ್ಮದ ಈ ಮೂರು ಮಂದಿನ ಗಂಡ ಹಾಡವ್ರ ಮೆಟ್ಟಿ ಹಚ್ಚು ದಗದ ನಾಂದ ಖರೀದ್ ಖರೀಯ್ ನೀವು ದನಗಿ ಮಾಡ್ಬೇಡ್ರಿ ಮತ್ತ ಬರಗ ಒಂದ್ ದೊಡ್ಡ ಗಾಡಿನ ತಂದ ನೀವ್ ಹೇಳಲಾರ್ದ ಹೋದ್ ಪರಮಾತ್ಮ ಅದಾನತ್ ಹೇಳ್ತೀಯ ರಕ್ತ ಹೆಣ್ಣು ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಹೆಣ್ಣ ಎಲ್ಲ ಐತಿ ಹಂಗ ರಕ್ತ ಹೆಣ್ಣ ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಹೆಣ್ಣು ಮಾತು ಶರೀರ ಎಲ್ಲ ಐತಿ ಆ ಪರಮಾತ್ಮ ಹೇಳಿ ನಾಮ ಬರಬೇಕಾದ್ರೆ ಏನಾಯ್ತು ಇದು ಕಣ್ಣಿ ಕಾಣತೈತಿ ಮಾಯಿಕ ಕಾಣಿಸ್ ಇದಕ್ಕೆ ಐತಿ ಮಾಯಕತ್ತು ನಾಮ ಬಂದೈತಿ ಎಲ್ಲಿ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ಅಂದ್ರೆ ಹೆಣ್ಣು

ಏನ ರಕ್ತ ಮಾಂಸ ಚರ್ಮ ರೋಮ ಏನ ಅದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ ಪರಮಾತ್ಮ ಅಂದ ಕರವ್ರು ಯಾರ ಹೇಗ್ ಬರೀ ಒಂದು ಹೆಸರು ಇಡಬೇಕಾದ್ರೆ ಅವ್ರ ಬೇಕು ಬೇಗ್ಲ ಮನ್ಯಾಗ ಬೇಗ್ ಹೆಸರು ಇಡಬೇಕಾದ್ರೆ ಅವ್ರ ಹತ್ತಿ ಬೇಕಾ ಹಂಗ ಪರಮಾತ್ಮ ಅಥವಾ ಪರಮಾತ್ಮ ಇಡಬೇಕಾದ್ರೆ ಇವನ್ ಹೆಸರು ಯಾರು ಯಾರ ಅದನ್ನ ಕೇಳವ್ ಏನ ತಾನ ಇಟ್ಟುಕೊಂಡು ಬಾಂದೋನ್ ಏನು ಮ್ಯಾಲಿನ ಕಪಿಗತಿ ಬಿದ್ದು ಕಪ್ಪೆಗತ್ಲೆ ಬಿದ್ದು ಏನು ಕೆಬ್ಬಣ್ ಬುಟ್ಟಿ ಅಂದ ಬಿದ್ದು ಅವ್ನು ಹೇಳ್ತಾನ ಹಚ್ಚಬೇಡ ಓಟ್ ಇಲ್ಲ ತಂಗಿ ಯಾಕಂದ್ರ ಪರಮಾತ್ಮ ಅಂತ ಹೇಳಿ ಅವನ್ ಹೆಸರು ಅವ್ನ ಹೆಸರು ಇಟ್ಟವ್ರಿ ತಂಗಿ ಪ್ರಥಮದೊಳಗ ಪರಮಾತ್ಮ ಅಂತ ಕರ್ದವ್ರಿ ಯಾರ ಎಲ್ಲಾ ಹೆಸರು ಇದ್ದು ಅಲ್ಲಪ್ಪ ಸಿದ್ದಪ್ಪ ಎಂಕಪ್ಪ ಲಕ್ಕಪ್ಪ ಬಸವಣ್ಣಪ್ಪ ಬಸವಣ್ಣ ಇವೆಲ್ಲ ಇದ್ದು ಕರೆ ಪರಮಾತ್ಮ ಅಥವಾ ಯಾವ ಕರ್ದಾವ್ರಿ ಯಾರು ತಳದಾಗ ಶನಿ ಬಾಳದಿನ ಹೇಳ್ತೀನಿ ನೋಡಿ ಇಲ್ಲ

வாச நமாயச நமோயச நமேேன ஆ கி கொண்டோய படவே விய மனி ಹಾಗೆ ಆಗ ನಿನ್ನ ದೇವರ ಬೆಳಕ ಬಾಳ ಹೇಳದೇವ ಹೇಳದೇವ ದೇಯ ಬಾಳ ದಿ ಮಾತ ಮಾಡಿ ಮಾಡಿಯ ದೇ ಆಗಿಯಾಗ ಹಾಗೆ ಆಗಿಯ ಕಂದ ಕಾಸಿ

ಆದಿ ನಂದಿ ಬಸವ ಸದಾ ನಿನ್ನ ಇವ ಬಂದ್ರ ಅಂದ್ರ ಬ್ರಹ್ಮದೇವ ಸ ಅಂದ್ರ ಸದಾ ಶಿವ ಮೂರು ಅಕ್ಷರ ಕೂಡಿಸಿ ಒಂದೇ ಆಯ್ತು ಪ್ರೇಮ ಅಂತ ಹೇಳತಾರ ತಂಗಿ ಆದಿ ನಂದಿ ಬಸವ ಆದಿ ನಂದಿ ಆದಿ ಒಳಗಿದ್ದಾರೇತದ ತಂಗಿ ಆದಿ ಒಳಗಿದ್ದಾವ ಮತ್ತು ಅನಾದಿ ಒಳಗಿದ್ದಾವ್ಯಾವ್ ಹೇಗ ியாக அட்டி அனாதினாதி நீர் நிராக்க அச்சேனா பிரத்தம தோழ ஏழ கோம் ஆள கோடினே நோட எடு காண தங்கி இன்னும் ஐது கோடு மனி யாழ ஏன் ஆகி உள்ளதாவது ಈಗ ಸದ್ದ ನೋಡಲಕ್ಕೆ ಬರೀ ಯಡ್ಡ ಕಾಣಂತಾವೆ ಎಡ ಇನ್ನು 5 ಕೋಟಿ ಏನಾಗಿ ಉಳಿದಾವ ಹಿಂದಕ ಹಾ ಕರೆಇದಲ್ಲ ಮತ್ತೆನ ಬ ಅಂದ್ರೆ ಬ್ರಹ್ಮದೇವ ಸ ಅಂದ್ರ ಸದಾಶಿವ ಹಾ ಸದಾಶಿವ ಮುತ್ಯನ ಸುದ್ದಿ ಹೇಳತ್ತೀರಿ ಹಾ ತಂದೆ ಬಬಲಾದಿ ಮುತ್ಯನ ಬಬಲಾದಿ ಮುತ್ಯನ ಸುದ್ದಿ ಹೇಳಾಕ ಹೋಗಬೇಡ ತಮ್ಮ ಲಕ್ಷ್ಮಣ ಅವನೆ ನಿನ್ನ ಸದ್ದಕ್ಕ ಶಿವರಾತ್ರಿ ಜಾತ್ರೆ ನಡೆದದಿ ಬಬಲಾದಿ ಈ ಸದ್ದು ಐತಿ ಈಗ இவத்த கம்மி கண்ட தோடத தீக்கி மெருகி ஊராக வர்சக்கொம் சதாசிமூத்தியான தேர் எழிப்பி ஊராக ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕೆ ನಮ್ಮ ಚಂದ್ರ ತಾಯಿ ಸೀರಿ ಸುತ್ತ ಹೌದಾ ಅಂದ್ರ ಗೊಳ್ಳಂಗ ಎದ್ದು ನೋಡ್ರಿ ಕಣದಳ ತೀರ್ರಿಯೇ ಇವತ್ತು ಅವ ಕಮ್ಮಿ ಹೇಳಕ್ ಬಂದದಿ ನಮ್ಮ ಹೆಣ್ಣದಿಯವ್ರ ಕುಣ ತಗೋಬಾರ್ದು ನೀವು ಗಂಡಾಡವ್ರ ಒಟ್ಟ ಹೆಣ್ಣಿನ ಸಂಗತಿ ಇಲ್ಲದ ಕಡೆಯಕ್ಕಾಗ್ರಿ ಆಗಬೇಕಲ್ಲ ಅಂದ್ರ ಅಪ್ಪ ದೊಡ್ಡವ ದೊಡ್ಡವ ಇರ್ಲಿಕ್ಕ ಅಪ್ಪ ಅಂದ್ರ ಗಪ್ಪ ಹೆಚ್ಚು ಕೆಲಸ ಮಾಡಿ ಮತ್ತ ಏನ ಪರಮಾತ್ಮ ದೊಡ್ಡವ ஆஹ் பரமாத்மா தோடாங்க பரமாத்மா ஜர்க்க ஜ அண்ணா ஏன ஜகத் பரீத்த தோடங்க பரமாத்மா ನೆತ್ಯಾಗ ಯಾಕ ಜಾಗ ಕೊಟ್ಟ ಹೆಣ್ಮಕ್ಳು ಕಮ್ಮಿ ಇದಾರ ಹೇಳಕ್ ಏ ನೀವು ಹೆಣ್ಮಕ್ಳು ಕಮ್ಮಿ ಅದೇರಿ ನಮನ ಎತ್ತಾದ ತೆಳಗಿಡಬೇಕಾಗಿತ್ತ ಗಂಗೇವಿನ ಏ ಗಂಗೇವಿನ ಇಟ್ಕೋಣ ಅಲ್ಲಿ ಯಾಕೆ ಜಾಗ ಕೊಟ್ಯಾಕೀಗ ಏನು ಕೊಳಮೆ ಬಿದ್ದು ತಾಲಿನ ಎತ್ತಾಗಿಕೋಬೇಕಾದ್ರೆ ಇಪ್ಪತ್ ನಾಕ ತಾಸು ನಿಮ್ಮ ನೆತ್ಯಾಗ ಕಾಲ ಕೊಟ್ಟ ನನ್ನ ತಾಯಿ ಗಂಗಾದೇವಿ ಹೌದಂಗ್ ಮತ್ತೆ ಗಂಡ ದೇವರು ದೊಡ್ಡದ್ ಹೆಂಗು ನಮ್ಗಿತ್ತು ನಿಮ್ಗೆ ಸಣ್ಣ ಸಣ್ಣ ನಿನಕಿ ಸಣ್ಣ ಅಲ್ಲ ಅವನಿಗಿತ್ತು ಸಣ್ಣ ಯಾವಾಗಾದ್ರೂ ಸಣ್ಣ ನಿಮ್ಗೆ ಸಣ್ಣ ಇರ್ತಾವ ಅದಕ್ಕೆ ಹೇಳತ್ತೇನಿಪೇವಾ ಹೆಂಗ್ರಿ ಇದಾರ ಮಾಡಿಟ್ಟಿರೋ ದೇವರ ಬೇಡ ಇವು ಬೇಕಾಗಿಲ್ಲ ಹಾದಿ ಮ್ಯಾಗಿನ ಕಲ್ಲು ತಂದ ಮನಿ ಒಳಗ ಇಟ್ಟ ಜಗಲಿ ಮೇಲೆ ಇಟ್ಟ ಅದ್ರ ಮೇಲೆ ಭಕ್ತಿ ಅನ್ನುವಂತ ಲಂಚ ಇಟ್ಟ ಜ್ಞಾನ ಅನ್ನುವಂತ ಕಡ್ಡಿ ಸುಟ್ಟು ದೇಹ ಅಂತ ಉದಕಡಿ ಮ್ಯಾಲ ಅಗದಿ ಭಕ್ತ ಮಾಯಾ ಮೋಹ ಇಟ್ಟು ಎಲ್ಲಾ ಮಾಡಿ ತಯಾರ ಮಾಡಿಟ್ಟ ದೇವ್ರ ನನಗ ಬೇಕಾಗಿಲ್ಲೇವ್ರ ತಂಗಿ ನನಗೆ ನೀರ್ ನಿರಾಕಾರ ಹಚ್ಚಿ ಕಡೆ ದೇವ್ರು ಬೇಕಾಗೈತಿ ಅದ ನಿಂತ ಮಾತಾಡ್ತಿರ್ಬೇಕು ನಾವ್ ಹೇಳ್ದಂಗ್ ಕೇಳ್ತಿರ್ಬೇಕು ನಮ್ಮ ಸಂಘಟನೆ ನಾವ್ ಏನ್ ಮಾಡ್ತೀವಿ ಅದೆಲ್ಲ ಕೆಲಸ ಮಾಡ್ತಿರ್ಬೇಕು ಉಣ್ತಿರ್ಬೇಕು ತಿತ್ತಿರ್ಬೇಕು ಈಗ ನೋಡ್ರಿ ಮನ್ಯಾಗ ಹೋಳಿಗೆ ಮಾಡಿ ಕೊಡ್ತಾಳ ಅವ್ವಾ ಹೋಳಿಗೆ ಬಾಣ ತಗೊಂಡ್ ಹೋಗ್ತಿವ್ ಕಲ್ಲ ದೇವರಿಗೆ ಹೋಳಿಗೆ ಬಾನ ತಗೊಂಡ್ ಹೋದೀವಂದ್ರೆ ಇವರ ಪರಮಾತ್ಮ ಏನ ಇಲ್ಲ ಬರೇ ಇಟ್ಟು ಒಂದು ನಾಯಿ ಬಂದು ತಿಂದು ಹೋಗಿ ಬಿಡತೈತಿ ನಿನ್ನಕ್ಕೂ ನೋಡು ಮುಂದಿಟ್ಟದ ಊಟ ನಿನ್ನ ನಿನಗ ಮೈನ ದೇವರ ಭಕ್ತರ ಸಂರಕ್ಷಣೆ ಮಾಡ್ತಾನೆ ಭಕ್ತರ ಸಂರಕ್ಷಣೆ ಮಾಡ್ತಾನಂದ ಈಗ ಗುಡಿಯಾಗಿನ ಹಣ ಪ್ಪ ಏನ್ ಮಾಡ್ತಾನ ಹಣಮಪ್ಪ ಒಬ್ಬ ಪೂಜಾರಿ ನಶಿಕನ್ಯಾಗ ಹೋಗಿ ಒಂದು ಕೊಡ ನೀರು ಸುರಿವಿ ಅಂಗಳ ಎಲ್ಲ ಕಸ ಹುಡುಗಿ ಒಂದು ಕೊಡ ನೀರು ಸುರಿವಿ ಮ್ಯಾಲ ಅರಿವಿ ಹಾಕೊಳತಕ ಈ ಗಂಡು ದೇವ್ರ ಅರ್ವಿ ಹಾಕೊಳಂಗಿಲ್ಲ ಹಂಗಿಲ್ಲ ಇರ್ತೈತಿ ನಮ್ಮ ನಾವು ಹೋಗಿ ಜಳಕ ಮಾಡಿಸದ ಬಳಕ ಜಳಕ ಮಾಡುವ ನಾವ್ ಅರಿಬಿ ಹಾಕಿದಳಕ ದೇವ್ರ ಮತ್ತೊಬ್ಬರಿಗೆ ಸಂರಕ್ಷಣೆ ಮಾಡ್ತೀನಿ ಕಣದಳ ದೇವ್ರ ನನಗೆ ಈ ದೇವ್ರ ಬ್ಯಾಡಪ್ಪ ಅಚ್ಚಿ ಕಡೆ ದೇವ್ರ ಅವರು ಶಾನೆ ಬಾಳದಾರೀ ಶ್ರ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕ ವೇದ ಇಪ್ಪತ್ತೆಂಟು ದಿವ್ಯಾ ಉಪನಸ ನಿಗಮಗಳೆಲ್ಲ ಓದು ಓದಿ ಅರ್ದ ನೀರು ಕುಡ್ದಾರ ಗಟಾರದ ಅನ್ಯನೋ

തായ നിനാം നിനാം വേദന വേദന 哎！ ಆಗेत्रಲ್ಲ ಈಗ 15 ನಿಮಿಷದಾಗ 6 ಗಂಟೆ ಆಗ್ತದ ಭಕ್ತಿ ಗೀತೆ ಕ್ಯಾಲಿ ಒಂದು ಹೇಳ್ರಿ ಹೌದು ಮಲ್ಲಮ್ಮನ ಮೇಗಿನ ಹೇ ಮರಡಿ ನೀನೇ ಮಲ್ಲಮ್ಮ ನಿನ್ನ ದಯವಿರಲಿ ಅಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ ಮರಡಿ ನೀನೇ ಮಲ್ಲಮ್ಮ மறினமா ஏ மரடி நினை மலமா நிலவிரலம் நிலதயவிரலம்மாடி நீ மலமா நிலவிரலம்மாடி நினை மலமா கண்டன மனியலே

सिद्धापुर हनुमंत देवरा हो मल्लिकार्जुन कि मल्लिकेव सिद्धापुर हनुमंत

மலம ஆமா கரக்க வந்தின மலமா சாரி தர ஊரில் அறி அப்பணோஷி தராமா நிலதய விருலமோ நிலதய விருளம் மரணி நீ நே जया नम पार्वती जय भोया जया नम पार्वती जय भोया जगनताय जगन्मा जगनताय जगन्माद जया नम

ಸೂರ್ಯ ನವಸ್ತಿ ಅಂಬಾ ಸ್ವಯಂ ಜ್ಯೋತಿ ಹಳಕ ಸೂರ್ಯ ನವಸ್ತಿ ಮಗನ ಹಳದ ಮಂಗಲ ಮೂರ್ತಿ ಮಗನ ಹಳದ ಮಂಗಲ ಮೂರ್ತಿ ಜಯ ನಮ ನಮಿ ಜಯ ನಮ ಪಾರ್ವತ ಎಂದೋ ಬಲ ಸಲವೀದ ಶಕ್ತಿ ಬಂದ ಪಣ ಕಳೆದು ಎಂದು ಬಲ ಸಲವೀದ ಶಕ್ತಿ ಅಂದ ಪಣ ಕಳೆದು ಎತ್ತೇ ಬಿರಗಿ ಉಳಗ ಬಾಂಧವ ನಿಂತೆ ಜಯ ನಮ ಪಾರ್